Hi friends, welcome back to Chethana R vlogs. ಇವತ್ತು ಸೆವೆನ್ ಕೆ ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಆಯಿತು ನಮ್ಮ ಚಾನಲಲ್ಲಿ. ಸೆವೆನ್ ಕೆ ಅಂದರೆ ಸೆವೆನ್ ತೌಸಂಡ್, ಏಳು ಸಾವಿರ ಜನ ಸಬ್ಸ್ಕ್ರೈಬರ್ಸ್ ಆಗಿದ್ದಾರೆ ನಮ್ಮ ಚಾನಲಲ್ಲಿ. ಒಂದು ಯೂಟ್ಯೂಬ್ ಚಾನಲ್ ಕಟ್ಟೋದು ಬೆಳೆಸೋದು ಅಂದರೆ ಚಿಕ್ಕ ಮಕ್ಕಳು ಗೇಮ್ ಆಡ್ದಂಗೆಲ್ಲ, ಅದು ತುಂಬ ಕಷ್ಟದ ಕೆಲಸ. ಸೊ ನಾವು ಒಂದು ನೂರು ಸಬ್ಸ್ಕ್ರೈಬ್ ಆಗೋ ಅಷ್ಟೊತ್ತಿಗೆ ಎಷ್ಟು, ಏನು ನನ್ನ ನೂರು ಸಬ್ಸ್ಕ್ರೈಬ್ ಆಯಿತು, ನೂರು ಸಬ್ಸ್ಕ್ರೈಬ್ ಆಯಿತು ಅಂತ ಒಂದಾನೊಂದು ಕಾಲದಲ್ಲಿ ಖುಷಿ ಪಡ್ತಾಯಿದ್ವಿ. ಆಮೇಲೆ ಐನೂರು ಸಬ್ಸ್ಕ್ರೈಬ್ ಆಯಿತು, ಸಾವಿರ ಆಯಿತು, ಹೀಗೆ ಮೂರುವರೆ ಸಾವಿರ, ಐದೂವರೆ ಸಾವಿರ, ಇವಾಗ ಏಳು ಸಾವಿರ ಸಬ್ಸ್ಕ್ರೈಬ್ ಕಂಪ್ಲೀಟ್ ಆಗಿದೆ. ಸೊ ತುಂಬ ಖುಷಿ ವಿಚಾರ ಇದು. ನಮ್ಮನೆಯಲ್ಲಿ ನಮ್ಮ ಅಮ್ಮಂಗಂತೂ ನನಗಂತೂ ತುಂಬ ಖುಷಿಯಾದ ವಿಚಾರ ಇದು, ಯೂಟ್ಯೂಬಲ್ಲಿ ಏಳು ಸಾವಿರ ಸಬ್ಸ್ಕ್ರೈಬ್ ಆಯಿತು ಅಂತ ಅಂದ್ಬಿಟ್ಟು. ಎಲ್ಲರೂ ಯೂಟ್ಯೂಬಲ್ಲಿ ನಿಮಗೆ ದುಡ್ಡು ಬಂತಾ, ಯೂಟ್ಯೂಬಲ್ಲಿ ಎಷ್ಟು ದುಡ್ಡು ಬಂತು, ಇಷ್ಟೆಲ್ಲ ಕಷ್ಟಪಟ್ಟಿದ್ದೀರಾ, ಎರಡು ವರ್ಷದಿಂದ ಶ್ರಮ ಪಟ್ಟಿದ್ದೀರಾ ಅಂತ ಅಂದ್ಬಿಟ್ಟು ಎಲ್ಲರೂ ಕೇಳ್ತಾನೇ ಇರ್ತಾರೆ. ನಮ್ಮ ಮಮ್ಮಿ ಫ್ರೆಂಡ್ಸ್ ಆಗಿರ್ಬೋದು, ನನ್ನ ಫ್ರೆಂಡ್ಸ್ ಆಗಿರ್ಬೋದು, ಮತ್ತು ನಮ್ಮ ರಿಲೇಟಿವ್ಸು, ನಮ್ಮ ವಿಡಿಯೋ ಯಾರ್ಯಾರೆಲ್ಲ ನೋಡ್ತಾರೆ, ನಮ್ಮ ರಿಲೇಷನ್ಸ್ ಜನ, ಫ್ರೆಂಡ್ಸ್ ಜನ ಎಲ್ಲ ಕೇಳ್ತಾರೆ. ಬಟ್ ನಮಗೆ ಇನ್ನೂ ಸ್ವಲ್ಪದ್ರಲ್ಲೇ ಇದ್ದೀವಿ, ಇನ್ನೂ ಒಂದು ಸ್ವಲ್ಪ ಅದರಲ್ಲೇ ಟಾರ್ಗೆಟ್ ರೀಚ್ ಆಗೋದ್ರಲ್ಲಿ ಇದ್ದೀವಿ. ನಾವು ಹಣ ಬಂದಾಗ ಹೇಳ್ತೀವಿ ಬಂದಿದೆ ಅಂತ ಅಂದ್ಬಿಟ್ಟು. ಇವಾಗ ಏನಂದರೆ, ಅಯ್ಯೋ ನಾನು ಒಂದು ಲೈಕ್ ಕೊಟ್ಟೆ, ಒಂದು ಕಾಮೆಂಟ್ ಹಾಕಿದೆ, ಅವ್ರ ವಿಡಿಯೋ ಫುಲ್ ನೋಡಿದೆ ನಾನು, ಸೊ ಅವ್ರಿಗೆ ಎಷ್ಟೊಂದು ದುಡ್ಡು ಬಂದಿರ್ಬೋದಲ್ವ ಇವಾಗ ಅಂತ ವ್ಯೂವರ್ಸ್ ಥಿಂಕ್ ಮಾಡ್ತಾ ಇರ್ತೀರ. ಆ್ಯಕ್ಚುಲಿ ನಿಜ ಹೇಳಬೇಕು ಅಂತ ಅಂದರೆ ಟೂ ಹಂಡ್ರೆಡ್ ವ್ಯೂಸ್ ಬಂದರೆ ಅದರಿಂದ ಎರಡು ರೂಪಾಯಿ ಬರುತ್ತೆ ಒಂದು ವಿಡಿಯೋಗೆ. ಸೊ ಈ ಥರ ಇರಬೇಕಾದ್ರೆ ನಮ್ಮ ವಿಡಿಯೋ ವ್ಯೂಸ್ನ ನಾವು ನೋಡಿಕೊಂಡ್ರೆ ಎಷ್ಟು ಅಮೌಂಟ್ ಇದುವರೆಗೂ ನಮಗೆ ಬಂದಿರ್ಬೋದು ಅಂತ ನೀವೇ ಗೆಸ್ ಮಾಡ್ಬೋದು. ಆ್ಯಕ್ಚುಲಿ ಅದರಲ್ಲಿ ಹಂಡ್ರೆಡ್ ಡಾಲರ್ ಟಾರ್ಗೆಟ್ ಇರುತ್ತೆ ಯೂಟ್ಯೂಬಲ್ಲಿ. ಯೂಟ್ಯೂಬಿಂದ ನಮಗೆ ಹಣ ಬರಬೇಕಂದ್ರೆ ಹಂಡ್ರೆಡ್ ಡಾಲರ್ನ ನಾವು ಕಂಪ್ಲೀಟ್ ಮಾಡಬೇಕಾಗತ್ತೆ. ಸೊ ನಾವಿನ್ನೂ ಅಷ್ಟೊಂದು ಕಂಪ್ಲೀಟ್ ಮಾಡಿಲ್ಲ. ಸದ್ಯದಲ್ಲೇ ಇನ್ನೊಂದು ಹತ್ತು ಡಾಲರ್ ಕಂಪ್ಲೀಟ್ ಮಾಡಿಬಿಟ್ರೆ ನೈಂಟಿ ಡಾಲರ್ಸ್ ಆಗಿದೆ ಆಲ್ರೆಡಿ. ಸೊ ಆದಷ್ಟು ಬೇಗ ಕಂಪ್ಲೀಟ್ ಆಗುತ್ತೆ ಅಂತ ತಿಳ್ಕೊಂಡಿದ್ದೀನಿ. ಆ್ಯಕ್ಚುಲಿ ನಾವೇನು ದುಡ್ಡು ಬರ್ತೈತೆ ಅಂತ ಅಂದ್ಬಿಟ್ಟು ಯೂಟ್ಯೂಬ್ ಚಾನಲ್ ಮಾಡಲಿಲ್ಲ ನಾವು ಯಾವತ್ತೂ. ನಾವೇನಿದ್ರೂ ಒಂದು ಸೋಷಿಯಲ್ ರೆಕಾಗ್ನಿಷನ್ ಬೇಕಾಗಿತ್ತು ನನಗೆ. ಸೊ ಮನೆಯಲ್ಲೇ ಕೂತು ಕೂತು ಬೋರ್ ಆದಾಗ ಏನಾದರೂ ನಮ್ಮ ಟ್ಯಾಲೆಂಟನ್ನು ಬೇರೆಯವರಿಗೆ ನಾವು ತೋರ್ಸೋಣ ಅಥವಾ ನಮ್ಮ ಅಡುಗೆ ರೆಸಿಪೀಸ್ನ, ವ್ಲಾಗ್ಸನ್ನು ನಾವು ಶೇರ್ ಮಾಡೋಣ ಅಂತ ಅಂದ್ಬಿಟ್ಟು ನಾವು ಯೂಟ್ಯೂಬ್ ಚಾನಲ್ ಓಪನ್ ಮಾಡಿದ್ದು. ಸೊ ಇವತ್ತು ಏಳು ಸಾವಿರ ಸಬ್ಸ್ಕ್ರೈಬ್ ಆಗಿದೆ. ಸೊ ತುಂಬ ಖುಷಿ ವಿಚಾರ. ನಮ್ಮ ಗುಂಡ ಇರ್ಬೋದು, ನಮ್ಮ ಅಮ್ಮ ಇರ್ಬೋದು, ನಾನಿರ್ಬೋದು, ನಮ್ಮ ಅಪ್ಪ ಎಲ್ಲರೂ ತುಂಬ ಖುಷಿ ಪಡ್ತೀವಿ. ನಮ್ಮ ಗುಂಡನ ಬರ್ತಡೇ ಆಗಿದ್ದಕ್ಕೂ ಏಳು ಸಾವಿರಕ್ಕೆ ರೀಚ್ ಆಗಿದ್ದಕ್ಕೂ ನನಗೆ ತುಂಬ ಖುಷಿ ಆಗ್ತಾಯಿದೆ ಇವತ್ತು. ಸೊ ಯಾರೆಲ್ಲ ನಮಗೆ ಇದುವರೆಗೂ ಸಪೋರ್ಟ್ ಮಾಡಿದ್ದೀರಾ, ಲೈವಿಗೆ ಬರೋದಾಗಿರ್ಬೋದು, ಸೂಪರ್ thanks ಮಾಡೋದಾಗಿರ್ಬೋದು, ಸೂಪರ್ ಟ್ಯಾ ಚಾಟ್ ಮಾಡೋದಾಗಿರ್ಬೋದು. ಸೊ ಲೈವಲ್ಲಿ ಸೂಪರ್ ಚಾಟ್ ಅಂತ ಆಪ್ಷನ್ ಇರುತ್ತೆ, ಅದರಲ್ಲಿ ದುಡ್ಡು ಹಾಕೋದಿರುತ್ತೆ. ಮತ್ತು ಸೂಪರ್ thanks option ಇರುತ್ತೆ, ಅಂದರೆ ನಮ್ಮ ವಿಡಿಯೋ ಕೆಳಗಡೆ ಸೂಪರ್ thanks ಅಂತ ಇರುತ್ತೆ, ಅದರಿಂದ ಕೂಡ ದುಡ್ಡು ಆ್ಯಡ್ ಮಾಡ್ಬೋದು. ಸೊ ಅದರಿಂದ ಬೇಗ ಬೇಗ ನಮ್ಮ ಟಾರ್ಗೆಟ್ ರೀಚ್ ಆಗೋದಕ್ಕೆ ಹೆಲ್ಪ್ ಆಗುತ್ತೆ. ಸೊ ಈ ಥರ ತುಂಬ ಜನ ಯೂಟ್ಯೂಬರ್ಸ್ ಎಲ್ಲ ಮನೆಯಲ್ಲೇ ಕುತ್ಕೊಂಡು ಸಾವಿರಾರು ರೂಪಾಯಿ ದುಡ್ಡು ಎಣಿಸ್ಕೊಳ್ತಾ ಇದ್ದಾರಲ್ಲ. ನಾನು ನಮ್ಮ ಅಮ್ಮಂಗೆ ಹೇಳಿದೆ, ಅಮ್ಮ ನನಗೇನಾದ್ರು ಬಂಡವಾಳ ಕೊಡು, ಒಂದು ಹತ್ತು ಸಾವಿರ ದುಡ್ಡು ಕೊಡು, ನಾನು ಏನಾದ್ರು ಒಂದು ಬಿಸ್ನೆಸ್ ಮಾಡ್ತೀನಿ, ಸ್ಕೂಲಿಗಂತೂ ಹೋಗಲ್ಲ ನಾನು, ಸೊ ಮನೆಯಲ್ಲೇ ಏನಾದರೂ ಒಂದು ವರ್ಕ್ ಮಾಡ್ತೀನಿ, ವರ್ಕ್ ಫ್ರಮ್ ಹೋಮ್ ಥರ ಅಂತ ಹೇಳ್ದೆ. ಅದಕ್ಕೆ ಅವರು, ಇಲ್ಲ ನಾನು ಏನೂ ದುಡ್ಡು ಕೊಡಲ್ಲ, ಬಂಡವಾಳ ಏನೂ ಕೊಡಲ್ಲ, ನೀನು ಓದಿಸಿದ್ದೀನಿ ತಾನೇ, ನೀನು ನೀನು ಓನಾಗಿ ನಿನ್ನ ಕಾಲ ಮೇಲೆ ನೀನು ನಿಂತ್ಕೊಂಡು ಯಾವುದಾದ್ರೂ ಕೆಲ್ಸಕ್ಕೆ ಹೋಗು, ಇಲ್ಲಾಂದರೆ ಏನಾದರೂ ಓನಾಗಿ ಬಂಡವಾಳ ಇಲ್ಲದೆ ಇರೋದು ಏನಾದರೂ ಕೆಲಸ ಮಾಡು ಅಂತ ಹೇಳೋರು ಯಾವಾಗಲೂ ನಮ್ಮಮ್ಮ. ಸೊ ಅದಕ್ಕೆ ನಾನು ಯಾವುದೋ ಹಿಂಗೆ ಯೂಟ್ಯೂಬ್ ನೋಡ್ತಾ ಇರಬೇಕಾದ್ರೆ ಒಂದು ಹುಡುಗಿ ನನಗೆ ಹತ್ತು ಸಾವಿರ ಬಂತು ತಿಂಗಳಿಗೆ, ಹನ್ನೆರಡು ಸಾವಿರ ಬಂತು ಅಂತ ವಿಡಿಯೋ ಮಾಡಿದ್ದನ್ನು ನೋಡಿದೆ. ಆವತ್ತಿಂದ ನನಗೆ ಚಾಲೆಂಜ್ ಬಂತು, ಇಂಟ್ರೆಸ್ಟ್ ಬಂತು, ನಾನು ಒಂದು ಚಾನಲ್ ಓಪನ್ ಮಾಡಬೇಕು, ನಾನು ಮನೆಯಲ್ಲೇ ಸುಮ್ಮನೆ ಕುತ್ಕೊಂಡು ಕೂತು ತುಕ್ಕಿಡಿಯುವುದಕ್ಕಿಂತ ದುಡಿದು ಸವಿಯೋದೇ ಲೇಸು ಅಂತ ಹೇಳ್ತಾರಲ್ಲ, ಸೊ ಆ ರೀತಿ ನಾನು ಏನಾದರೂ ಒಂದು ಸಾಧನೆ ಮಾಡೋಣ ಅಂತ. ಬೇರೆಯವರೆಲ್ಲ ವ್ಲಾಗ್ಸ್ ಎಲ್ಲ ಮಾಡ್ತಾರಲ್ಲ, ಸೊ ಟೀಚಿಂಗ್ ಎಲ್ಲ ಮಾಡ್ತಾರೆ. ಕೆಲವೊಂದು ಒಬ್ಬೊಬ್ಬರು ಒಂದೊಂದು ಥರ ಯೂಟ್ಯೂಬಿಂಗ್ ಮಾಡ್ತಾರೆ, ಒಬ್ಬೊಬ್ಬರು ವ್ಲಾಗ್ಸ್ ಮಾಡ್ತಾರೆ, ಅಂದರೆ ಅವರು ಡೈಲಿ ಲೈಫನ್ನು ಶೇರ್ ಮಾಡೋದು, ಒಬ್ಬೊಬ್ಬರು ರೆಸಿಪೀಸ್, ಅಡುಗೆ ರೆಸಿಪೀಸ್ ಹಾಕೋದು, ಇನ್ನೂ ಹಲವಾರು ವಿಧವಾಗಿ ಯೂಟ್ಯೂಬನ್ನು ಮಾಡ್ತಾರೆ, ಮೋಟಿವೇಶನ್ ಮಾಡೋದು ವಿಡಿಯೋಸ್ ಮಾಡ್ತಾರೆ, ಇನ್ನು ಹಲವಾರು ಅವ್ರವ್ರಿಗೆ ಇಷ್ಟ ಇಷ್ಟ ರೀತಿಯಲ್ಲಿ ಆಮೇಲೆ ರಂಗೋಲಿ ಬಿಡಿಸೋದು, ಚಿತ್ರ ಬಿಡಿಸೋದು, ಮತ್ತು ಹಲವಾರು ರೀತಿಯಲ್ಲಿ ಅವ್ರಿಗೆ ಟ್ಯಾಲೆಂಟ್ ಇರೋದನ್ನು ವ್ಯಕ್ತಪಡಿಸ್ತಾರೆ ಯೂಟ್ಯೂಬಲ್ಲಿ. ಸೊ ನಾನು ನನಗೆ ಗೊತ್ತಿರೋ ಅಂಥ ನನ್ನ ಬ್ರೈನ್ ಯೂಸ್ ಮಾಡಿ ಎಲ್ಲ ಟ್ಯಾಲೆಂಟನ್ನು ಯೂಸ್ ಮಾಡಿ ಯೂಟ್ಯೂಬಲ್ಲಿ ಸಾಕಷ್ಟು ನಾನು ಬೆಳೆದಿದ್ದೀನಿ ಅಂತ ನನಗೆ ಒಂದು ಹೆಮ್ಮೆ ಇದೆ. ಸುಮಾರು ಜನ ನಮ್ಮನ್ನು ಹೊರಗಡೆ ಹೋದಾಗ ಗುರುತಿಸ್ತಾರೆ, ನೀವು ಯೂಟ್ಯೂಬಲ್ಲಿ ಬಂದಿದ್ದೀರಾ, ನಾನು ನೋಡಿದ್ದೀನಿ ಅಂತ ಅಂದ್ಬಿಟ್ಟು. ಅಷ್ಟು ಸಾಕು ನಮಗೆ, ಇನ್ನೇನು ಬೇಡ. ಸೊ ನಾನು ಮನೆಯಲ್ಲೇ ಕೂತ್ಕೊಂಡು ಸುಮ್ಮನೆ ಮೂಲೆ ಹಿಡಿಯೋದಕ್ಕಿಂತ, ಏನೋ ನೋಡಿಕೊಂಡು ಮೊಬೈಲಲ್ಲಿ ಟೈಮ್ ಪಾಸ್ ಮಾಡೋದಕ್ಕಿಂತ, ಟಿ ವಿನಲ್ಲಿ ಏನೋ ಕೆಲ್ಸಕ್ಕೆ ಬಾರದು ಸೀರಿಯಲ್ ನೋಡ್ಕೊಂಡು ಟೈಮ್ ಪಾಸ್ ಮಾಡೋದಕ್ಕಿಂತ, ನಾನೇ ಒಂದು ಸೀರಿಯಲ್ ಥರ ಬರ್ತಾಯಿದ್ದೀನ, ನಾನೇ ನಾನೇ ಏನಾದ್ರು ಒಂದು ಸಾಧನೆ ಮಾಡ್ತಾಯಿದ್ದೀನ, ಅಷ್ಟು ಸಾಕು ನನಗೆ. ನನ್ನ ಬಗ್ಗೆ ನನಗೆ ಹೆಮ್ಮೆ ಇದೆ. ಬೇರೆಯವ್ರು ಯಾರೂ ಅಯ್ಯೋ ನೀನು ಹಾಗೆ ಹೀಗೆ ಅಂತ ನನಗೇನು ಹೇಳೋದೇನು ಬೇಕಾಗಿಲ್ಲ, ನನಗೆ ಗೊತ್ತಿದೆ ನಾನೇನು ಕರೆಕ್ಟ್ ರೈಟ್ ವೇನಲ್ಲಿ ಹೋಗ್ತಾಯಿದ್ದೀನಿ, ನನಗೆ ಏನೋ ಒಂದು ಅಚೀವ್ಮೆಂಟ್ ಕಾದಿದೆ, ನನಗೆ ಏನೋ ಒಂದು ಸಕ್ಸಸ್ ಕಾದಿದೆ ಅಂತ ನನಗೆ ಚೆನ್ನಾಗಿ ಗೊತ್ತು. ತುಂಬ ಜಲಸಿ ಇರೋರು, ಹೊಟ್ಟೆ ಉರಿ ಇರೋರು ಎಲ್ಲ ಹೇಳ್ತಾ ಇರ್ತಾರೆ, ನೀನು ಯೂಟ್ಯೂಬ್ ಬಿಟ್ಬಿಡು ಹಾಗೆ ಹೀಗೆ ಅಂತ. ಕೆಲವರು ನಾನು ನೋಡಿದ್ದೀನಿ, ಕಮೆಂಟ್ಸೇ ಬ ಬರುತ್ತೆ ನನಗೆ ಕೆಲವೊಂದು ಸರಿ, ಕೆಲವರು ಕಮೆಂಟ್ಸ್ ಮಾಡ್ತಾರೆ, ನೀವು ಯೂಟ್ಯೂಬ್ ಬಿಟ್ಬಿಡ್ರಿ, ನಿಮ್ಗೆ ಯಾಕೆ ಬೇಕು, ನೀವು ಮನೆಯಲ್ಲಿ ಆರಾಮಾಗಿ ಇರ್ಬೋದಲ್ಲ, ನೀವು ಅಷ್ಟು ಶ್ರೀಮಂತರಿದ್ದೀರಾ, ರಿಚ್ ಇದ್ದೀರಾ, ನಿಮ್ಗೆ ಯಾಕೆ ಬೇಕು ಅದೆಲ್ಲನೂ ವಿಡಿಯೋ ಮಾಡೋದು, ಸುಮ್ಮನೆ ಸ್ಟ್ರಗಲ್ಲು, ಶ್ರಮ ಯಾಕೆ ಬೇಕು ಅಂತ ಅಂದ್ಬಿಟ್ಟು. ಸೊ ಕೂತು ತಿನ್ನುವನಿಗೆ ಕುಡಿಕೆ ಹೊನ್ನಿದ್ರು ಸಾಲದು ಅಂತ ಗಾದೆ ಹೇಳ್ತಾರೆ. ಸೊ ಅಪ್ಪ ಅಮ್ಮ ಇರೋವರೆಗೂ ಸಾಕ್ತಾರೆ, ಆಮೇಲೆ ಅವರು ನಂತರ ನಾವು ನಮ್ಮ ದಾರಿ ನಾವು ನೋಡ್ಕೋಬೇಕಲ್ವ. ಇವಾಗ ಮಕ್ಕಳ ಎಜುಕೇಷನ್ಗಾಗಲಿ ನಾವು ದುಡ್ಡು ದುಡಿಬೇಕಲ್ವ. ಸೊ ಏನಾದರೂ ಒಂದು ಕೆಲಸ ಮಾಡ್ತಾ ಇರ್ಬೇಕು. ಅಂದರೆ ಬರೀ ಯೂಟ್ಯೂಬಿಂದನೇ ನೆಚ್ಕೊಂಡೇನು ನಾವೇನು ಜೀವನ ಮಾಡ್ತಾಯಿಲ್ಲ. ಸೊ ನಾವು ಏನೋ ನಮ್ಮ ಕೈಲಾಗಿರೋ ಅಷ್ಟು ನಾವು ಬೇರೆ ಬೇರೆ ವರ್ಕೆಲ್ಲ ಮಾಡ್ತಾಯಿರ್ತಾರೆ ನಮ್ಮ ಮನೆಯಲ್ಲಿ. ಸೊ ನಮಗೇನು ಇನ್ಕಮ್ಗೇನು ಪ್ರಾಬ್ಲಮ್ ಇಲ್ಲ. ಸೊ ನಾನು ಒಂದು ಇನ್ಕಮ್ ಜನ್ರೇಟ್ ಮಾಡಬೇಕು ಅಂತ ಅಂದ್ಬಿಟ್ಟು ನನಗೆ ತುಂಬ ಆಸೆ ಇತ್ತು. ಯಾಕಂದರೆ ನನಗೆ ಒಂದು ಟೆನ್ ತೌಸಂಡ್ ಸ್ಯಾಲರಿ ಬರ್ತಾಯಿತ್ತು ಮುಂಚೆ ನಾನು ಸ್ಕೂಲ್ಗೆ ಹೋಗ್ವಾಗ. ಸೊ ಆಮೇಲೆ ನಾನು ಮನೆಯಲ್ಲಿ ಕೊರೋನಾ ಅಂತ ಅಂದ್ಬಿಟ್ಟು ಮನೆಯಲ್ಲೇ ಸೇರಿಕೊಂಡೆ. ಆವಾಗ ಆವಾಗಿಂದನೂ ನಾನು ಯೂಟ್ಯೂಬ್ ಚಾನಲ್ ರನ್ ಮಾಡ್ತಾಯಿದ್ದೀನಿ. ನನಗೆ ಕಾನ್ಫಿಡೆನ್ಸ್ ಇದೆ, ನಾನು ಯಾರೇನು ಹೇಳಿದ್ರು ನಾನು ಕೇಳೋದಿಲ್ಲ. ಸೊ ನನಗೆ ಕಾನ್ಫಿಡೆನ್ಸ್ ಇದೆ, ನಾನು ಯೂಟ್ಯೂಬ್ ಇನ್ನೂ ಗ್ರೋ ಮಾಡ್ತೀನಿ. ನನಗೆ ಸೆವೆನ್ ಕೆ ರೀಚ್ ಆಗಿರೋದು ಟೆನ್ ಕೆ ರೀಚ್ ಆಗೋದೇನು ಕಷ್ಟ ಅಲ್ಲ. ಸೊ ಅಷ್ಟು ರೀಚ್ ಆಗೋಷ್ಟೊತ್ತಿಗೆ ನಮ್ಮ ಟಾರ್ಗೆಟೂ ರೀಚ್ ಆಗುತ್ತೆ. ಸೊ ನೋಡೋಣ, ಯಾರ್ಯಾರೆಲ್ಲ ಇದೇ ಥರ ಸಪೋರ್ಟ್ ಮಾಡ್ತಾಯಿದ್ದೀರಾ ಸಪೋರ್ಟ್ ಮಾಡಿ. ಯಾರ್ಯಾರೆಲ್ಲ ಹೊಟ್ಟೆ ಉರ್ಕೊಳ್ತಾ ಇದ್ದೀರಾ ನನ್ನ ಯೂಟ್ಯೂಬ್ ಚಾನಲ್ ಗ್ರೋ ಆಗಿರೋದು ನೋಡಿ, ನಾನು ಗ್ರೋ ಆಗಿರೋದು ನೋಡಿ, ಅವರು ಇನ್ನೂ ಜಾಸ್ತಿ ಹೊಟ್ಟೆ ಉರ್ಕೊಂಡಷ್ಟು ನನಗೆ ಇನ್ನೂ ಜಾಸ್ತಿ ಖುಷಿ ಆಗುತ್ತೆ. ಇನ್ನೂ ಜಾಸ್ತಿ ವೀಡಿಯೋಸ್ ಹಾಕ್ತೀನಿ ಅವಾಗ. ನನಗೆ ಎಷ್ಟು ಹೊಟ್ಟೆ ಉರ್ಕೊಂಡು ನನಗೆ ವಿಡಿಯೋ ಹಾಕಬೇಡ ಅಂತ ಯಾರ್ಯಾರು ಕಮೆಂಟ್ ಮಾಡ್ತೀರಾ, ನಾನು ಅವಾಗ ಇನ್ನೂ ಜಾಸ್ತಿ ಜಾಸ್ತಿ ವೀಡಿಯೋಸ್ ಮಾಡಿ ಹಾಕ್ತೀನಿ. ಯಾಕಂದರೆ ನಮಗೆ ಕಾನ್ಫಿಡೆನ್ಸ್ ಬೇಕು ಅಂದರೆ ಯೂಟ್ಯೂಬರ್ಸ್ ಹಂಗೆ ಮಾಡೋದು. ಸೊ ನೀವು ನೋಡ್ತಾ ಇದ್ದೀರಾ ಎಷ್ಟು ಟೂ ಇಯರ್ಸಿಂದನೂ ನಾನು ಎಷ್ಟೊಂದು ವೀಡಿಯೋಸ್ ಹಾಕಿದ್ದೀನಿ. ಇದುವರೆಗೆ ಫೋರ್ ಕೆ ಎಬೋವ್ ವೀಡಿಯೋಸ್ ಹಾಕಿದ್ದೀನಿ. ಸೊ ನನಗೆ ಎಷ್ಟು ಸಬ್ಸ್ಕ್ರೈಬ್ ಇದೆಯೋ ಅಷ್ಟು ವೀಡಿಯೋಸ್ ಹಾಕೋಕ್ಕೆ ನಾನು ಟ್ರೈ ಮಾಡ್ತೀನಿ. ಸೊ ಎಲ್ಲರಿಗೂ ಧನ್ಯವಾದಗಳು, ಯಾರೆಲ್ಲ ಸಪೋರ್ಟ್ ಮಾಡಿದ್ದೀರಾ, ಯಾರೆಲ್ಲ ಕೆಲವರೆಲ್ಲ ಕಾಮೆಂಟ್ಸ್ ಮಾಡ್ತೀವಿ, ನೀವು ಯೂಟ್ಯೂಬ್ ಬಿಡಬೇಡಿ, ಯಾವುದೇ ಕಾರಣಕ್ಕೂ ಬಿಡಬೇಡಿ, ಇಷ್ಟೊಂದು ರೀಚ್ ಮಾಡಿದ್ದೀರಾ, ಇನ್ನೊಂದು ಸ್ವಲ್ಪದಲ್ಲೇ ಯಾಕೆ ಬಿಡ್ತೀರಾ, ಇಷ್ಟೊಂದು ಒಂದು ಯಾವುದಾದ್ರೂ ಒಂದು ಮಡಿಕೆ ತಯಾರು ಮಾಡಬೇಕು ಅಂದರೆ ಕುಂಬಾರ ಎಷ್ಟು ಕಷ್ಟಪಟ್ಟು ತಯಾರು ಮಾಡಿರ್ತಾನೆ, ಅದೇ ಅದನ್ನು ಒಡೆದಾಕೋದಕ್ಕೆ ಒಂದು ಸೆಕೆಂಡ್ ಸಾಕು. ಅದೇ ರೀತಿ ಯೂಟ್ಯೂಬ್ ಬಿಟ್ಬಿಡೋದೇನು ದೊಡ್ಡದಲ್ಲ. ಸೊ ನಾನು ಎಷ್ಟು ವೀಡಿಯೋಸ್ ಮಾಡಿದ್ದೀನಿ, ಎಷ್ಟು ಸ್ಟ್ರಗಲ್ ಮಾಡಿದ್ದೀನಿ, ಎಷ್ಟು ಹಾರ್ಡ್ ವರ್ಕ್ ಮಾಡಿದ್ದೀನಿ ಅಂತ ಮುಂದೆ ಯಾವಾಗಾದರೂ ನಮ್ಮ ವೀಡಿಯೋಸಲ್ಲಿ ಹೇಳ್ತಿರ್ತೀನಿ ನಾನು. ಸೊ ಯೂಟ್ಯೂಬು ವೀಡಿಯೋಸ್ ಮಾಡ್ತಾ ಇರೋರಿಗೆ ಈ ಸ್ಟ್ರಗಲ್ ಏನು ಅಂತ ಗೊತ್ತಿರುತ್ತೆ. ಸೊ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ನೀವು ಸಬ್ಸ್ಕ್ರೈಬ್ ಆದರೆ ಮಾತ್ರ ನಮ್ಮ ವೀಡಿಯೋಸ್ ನಿಮಗೆ ನೇರವಾಗಿ ರೀಚ್ ಆಗೋದು. ಮತ್ತು ಸಬ್ಸ್ಕ್ರೈಬ್ ಮಾಡೋಕ್ಕೆ ನಿಮಗೇನು ದುಡ್ಡು ಏನೂ ಕಟ್ಟಾಗಲ್ಲ, ನಿಮ್ಮ ನೆಟ್ ಬ್ಯಾಲೆನ್ಸ್ ಏನೂ ಖಾಲಿ ಆಗೋಲ್ಲ. ಸೊ ಎಲ್ಲರಿಗೂ ಧನ್ಯವಾದಗಳು. Thank you.